ನಿಲ್ಸಪ್ಪ ಮನುಷ್ಯಣ, ಇಲ್ಲಿ ನಿಲ್ಸಿಲ್ಲಿ. ಅಂದಾರ ಆಡ್ದರ್ಗೆಲ್ಲನ ಇವತ್ತು ಗೊತ್ತಾಗಬೇಕು, ನಾವು ಹೆಂಗೆ ದುಡ್ದು ದುಡಿತಾ ಇದೀವಿ ಅಂತೇಳಿ ಗೊತ್ತಾಗಬೇಕು. ಎಷ್ಟೋ ಜನ ನಮಗೆ ಹೆಂಗೆ ಅನ್ಕೊಂಡಿದ್ರು ಏನೋ ಒಂದಿಷ್ಟು, ನಾವು ಗಂಡ ಹೆಂಡತಿ ಹೊಸ ಹೊಸ್ದಾಗಿ ಒಂದಿಷ್ಟು ಪರದಾಡಿದಕ್ಕೆ ನಮ್ಮ ಬಗ್ಗೆ ಹೆಂಗೆಲ್ಲ ತಿಳ್ಕೊಂಡಿದ್ರು ಅಂತ ಜನಗಳ ಮುಂದೆ ನಾವು ಸರಿಯಾಗಿ ಮಾಡಿ ತೋರಿಸಿದ್ವಲ್ಲ. ಸಣ್ಣ ನಿಲ್ಸಿಲ್ಲ ಇಲ್ಲಿ. ಇವ್ರು ನೋಡಬೇಕು, ಎಲ್ಲರೂ ನೋಡೋದಕ್ಕಿಂತ ಮುಂಚೆ ಇವ್ರು ನೋಡಬೇಕು. ಎಂಥವನು ಎಂಥವನು ಮದುವೆ ಆಗಿದ್ದಾಳೆ ನನ್ನ ಮಗಳು ನೋಡಪ್ಪ, ನಾವು ಹುಡ್ಕಿದ್ರು ಇಂಥ ಗಂಡನ ಇಂಥ ಹುಡ್ಗನ ಹುಡ್ಕಕ್ಕೆ ಆಗ್ತಿರ್ಲಿಲ್ಲ ಅಂತೇಳಿ ಗೊತ್ತಾಗಬೇಕು. ಏನು ಹಂಗೆ ಯಪ್ಪ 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 ಯಪ್ಪ, ಏನು ಆಡ್ತಾರೆ ಆಡ್ತಾರೆ ಅಂದರೆ ಜನ ಅಷ್ಟಿಷ್ಟು ಆಡಲ್ಲ. ಅಂಥವ್ರ ಮುಂದೆಲ್ಲ ನಾವು ಸರಿಯಾಗಿ ಇರಬೇಕು, ಸರಿಯಾಗಿದ್ದು ತೋರಿಸ್ಬೇಕು ಇಂಥವ್ರಿಗೆಲ್ಲ.
ಅದೇ ಮತ್ತೆ ನಾನು ಎಲ್ಲರೂ ನೋಡಿದ್ರು ಇವ್ರು ನೋಡ್ಲಿಲ್ವಲ್ಲ ಅಂತ ಅನ್ಕಂಡೆ. ಅಯ್ಯೋ, ನಾವು ರಾತ್ರಿ ಪಾರ್ಟಿ ಕೊಟ್ಟಿದ್ದಕ್ಕೆ ಎಷ್ಟೋ ಜನ ನಮ್ಮನ್ನು ಕೊಂಡಾಡ್ಬಿಟ್ರು. ಕಾರ್ ತಂದು ಈ ರೀತಿ ಪಾರ್ಟಿ ಕೊಟ್ಟಿರೋರ್ನ ಯಾರನ್ನೂ ನೋಡ್ಲಿಲ್ಲಪ್ಪ, ಎಷ್ಟು ಚೆನ್ನಾಗಿ ಪಾರ್ಟಿ ಕೊಟ್ಬಿಟ್ರಿ, ಏ ಗ್ರೇಟ್ ಅಂತ ನಮ್ಮನ್ನು ಎಷ್ಟು ಜನ ಹೊಗಳಿದ್ರು.
ಯಾಕೆ ಬಂದು ನಮ್ಮನೆ ಮುಂದೆ ಕಾರ್ ನಿಲ್ಸಿದಾವೆ?
ಸೈಡ್ಗೆ ಹಾಕ್ರೆ ಫಸ್ಟು. ಏಯ್, ಸೈಡ್ಗೆ ಹಾಕಲೇ, ನಮ್ಮನೆ ಬಾಗ್ಲಾಗ ಯಾಕಲ್ಲ ತಂದು ನಿಲ್ಸಿದ್ಯಾ ನೀನು? ಹಾಕೋ ಸೈಡ್ಗೆ. ನೋಡ್ಬಾ ನೋಡ್ಬಾ, ಅವ್ನು ಏನು ಮಾಡ್ತಾನೆ, ಅವ್ನು ಏನು ದುಡಿತಾನೆ, ಅವ್ನ ಕೈಲಿ ಏನು ದಬ್ಬಾಕಕ್ಕಾಗುತ್ತೆ ಅಂತ ಎಲ್ಲ ಏನೆಲ್ಲ ನನ್ನ ಗಂಡನ್ನ ಹೀಯಾಳ್ಸಿ ಮಾತಾಡ್ತಿದ್ರಲ್ಲ, ಅಂತವ್ನ ಹೋಗಿ ಮದುವೆ ಆಗವಳೆ, ಅಂತನ್ನ ಮದುವೆ ಆಗವಳೆ ಅಂತ ಹೇಳ್ತಿದ್ದಲ್ಲ. ನೋಡು, ನನ್ನ ಗಂಡ ಕಾರ್ ತಗೊಂಡಿದ್ದಾನೆ ನೋಡು, ನನ್ನ ಗಂಡ ಹೇಗೆ ಅಂತ ನೋಡು, ನನ್ನ ಗಂಡ ಹೆಂಗೆ ಇದ್ದಾನೆ. ನನ್ನ ಗಂಡ ಇವತ್ತು 15 ಲಕ್ಷದ ಕಾರ್ ತಗೊಂಬಂದಿದ್ದಾನೆ. ನನ್ನ ಗಂಡ ಇವತ್ತು ಹಿಂಗೆ ಅಂತ ನಿಮಗಿಬ್ಬರಿಗೂ ಗೊತ್ತಾಗಬೇಕು ಅಂತ ನಿಮ್ಮ ಮನೆ ಮುಂದೆ ತಗೊಂಬಂದು ನಿಲ್ಸಿರೋದು. ನಾನು ಹಿಂಗೆಲ್ಲ ಮಾತಾಡಿದ್ರೆ, ಎಷ್ಟೆಲ್ಲ ಇದನ್ನು ಮಾಡಿದ್ರು ನನಗೆ.
ಏ ಬಾ, ಅವ್ರಿಗೇನು ಗೊತ್ತೈತಿ, ಗೊತ್ತಿಲ್ದಲೆ ಸುಮ್ಮನೆ ಮಾತಾಡ್ತಾರೆ.
ಹೋಗ್ ಸುಮ್ಮನೆ ಮಾತಾಡಬೇಡ. ಈಗೇನೇನು ಎಲ್ಲರೂ ಕಾರ್ ತಗೊಂತಾರೆ, ಏನು ಕಾರ್ ತಗೊಂಬದೇನು ಅಂತ ದೊಡ್ಡ ವಿಷಯ ಅಲ್ಲ. ಹೋಗು ಸುಮ್ಮನೆ ಮಾತಾಡಬೇಡ. ಕಾರ್ ತಗೊಂಡು ನಮಗೇನು, ನೀನು ಏನನ್ನ ತಗ, ಕಾರ್ ಅಲ್ದಿರ ಏರೋಪ್ಲೇನ್ ತಗ, ಏರೋಪ್ಲೇನ್ ತಗ, ನಮಗೇನೇನು ಆಗೋದೇನಿಲ್ಲ.
ಅದೇ ಮತ್ತೆ, ಅಯ್ಯೋ ನೀನು ಕಾರ್ ತಮ್ಮಂದ ಇಟ್ಕೆನೆ ನಿಂತಾಗ ಸುತ್ತಾರ್ಕೊಂಡು ಬರ್ತೀವಿ ಬಾರಮ್ಮ ಅಂತ ಹೇಳಿ ಸುತ್ತಾರ್ಕೊಂಡು ಬರ್ತೀವಿ ಅಂತ ತಿಳ್ಕೊಂಡಿದ್ರ? ಏಯ್, ಸುಮ್ಮನೆ ಹೋಗೋದ್ ಕಲಿ. ಸೈಡ್ಗೆ ಹಾಕೆ ಫಸ್ಟು ನಮ್ಮ ಮನೆ ಬಾಗ್ಲು ಬಿಟ್ಟು. ನಮ್ಮ ದೇಲ್ಗಾನ ನಮ್ಮ ಸಿಮೆಂಟಿನ ಮ್ಯಾಕನ ಮಾಡ್ಕೊಂಡ್ ಬಂದಿದ್ಯಲ್ಲ ಏನ? ಏಯ್, ತೆಗಿಬಾರಲ್ಲೇ ಲೋಪರ್ ನನ್ನ ಮಗನೇ, ಫಸ್ಟ್ ಅತ್ಲ ಸೈಡ್ ಹೊಡ್ಕೊಳ್ಳೋ.
ಒಂದು ನಿಮಿಷ ಅತ್ತೆ, ಒಂದು ನಿಮಿಷ ನೋಡ್ರಿ. ಇನ್ನ ನೀವು ನೋಡ್ಬೇಕಂತ ತಗೊಂಬಂದಿರೋದು ನೋಡಿ, ಸುಮ್ಮನೆ ಯಾಕೆ ಅಷ್ಟೊಂದು ಇದು ಮಾಡ್ಕೊಂತೀರ? ಚೆನ್ನಾಗಿ ನೋಡಿ, ಹೊಸದು, ನಾವು ಶೋರೂಮಿನ ಗಾಡಿನೇ ತೊಗೊಂಬಂದಿರೋದು ನೋಡಿ. ಸೀಟ್ ಇದನ್ನ ಸಮೇತ ಕವರ್ ಸಮೇತ ತೆಗ್ದಿಲ್ಲ, ಅಷ್ಟು ಚೆನ್ನಾಗೈತೆ. ಅಷ್ಟು ಡಿಫ್ರೆಂಟ್ ಆಗಿರೋ ಅಂಥದ್ದು, ಕಲ್ಲರು ತುಂಬ ಚೆನ್ನಾಗಿರೋ ಅಂಥದ್ದು ನಾವು ತೊಗೊಂಡು ಬಂದಿದ್ದೀವಿ. ಹೇಗೈತೆ ಅಂತೇಳಿ ನೋಡು ನೋಡು ನೋಡು, ನೋಡ್ಬೇಕು ನೀವು. ನೋಡಿ ಇವತ್ತು ಕಣ್ಣು ತುಂಬಿಸ್ಕೋಬೇಕು.
ಅದೇ ಮತ್ತೆ, ಅಲ್ಲ ಇವತ್ತು ನೋಡಿ ನಿನ್ನ ಅಳಿಯ ಹೆಂಗೆ ಕಾರ್ ತಗೊಂಡಿದ್ದಾರೆ ಅಂತ. ನೀನೇನು ಅಂತಿದ್ದೆ? ಏ, ಅವ್ನು ಏನಿಲ್ಲ, ಅವನು ಹೋಗಿ ಮದುವೆ ಆಗವಳೆ ಅಂತ ಎಷ್ಟು ನನಗೆ ಅವಮರ್ಯಾದೆ ಮಾಡಿದೆ. ಇವತ್ತು ನನ್ನ ಗಂಡ ಕಾರಾಗಿ ಕರ್ಕೊಂಡು ಓಡಾಡ್ತಾನೆ ನನ್ನ. ಕಾರ್ ಅಂತಂದ್ರೆ ಏನು ಅನ್ಕೊಂಡಿದೀಯ? ಅಷ್ಟು ಸುಲಭ ಅಲ್ಲ ಇವಾಗೇನು ಯಾರೇನು ಕಾರ್ ತಗೊಳ್ಳೋದು, ಅದು ದೊಡ್ಡ ವಿಷಯನೇನೆ. ಅದು ನಾವು ತಗೊಂಡಾಗ ನಮಗೆ ಗೊತ್ತಾಯಿತು ಅದು ಕಾರ್ ತಗೊಳ್ಳೋದು ಒಂದು ದೊಡ್ಡ ವಿಷಯನೇ ಅಂತ. ಕಾರ್ ಅಂತಂದರೆ ಅದು ಲುಕ್, ಅಫಿಷಿಯಲ್ ಲುಕ್ ಕೊಡುತ್ತೆ ಕಾರ್ ಅಂತಂದರೆ. ನಾವೊಂಥರ ಅಫಿಷಿಯಲ್ ಇದ್ದಂಗೆ ಇವಾಗ. ಏಯ್ ಹೋಗು ನೀನು, ಇಲ್ಲೋಡು, ನಾವು ಹೇಳ್ತಿಲ್ವೇ, ನಾವು ಹೇಳ್ತಿರೋದು ನಿನಗೆ ಅರ್ಥ ಆಗ್ತಿಲ್ವೇ? ಕಾರ್ ಅನ್ನತಕ ಯಾತನ ತಕ ನಮ್ಗೇನು ಬಂದಿರೋದೇನು, ಹೋಗಿ ಸುಮ್ಮನೆ ನೀನು.
ಇವಾಗ ಯಾಕೆ ಹಿಂಗೆ ಮಾತಾಡ್ತೈತೆ ಜಾನು?
ಯಾಕಪ್ಪ ಬರೀ ಅಪ್ಪ ಅಮ್ಮನ ಮೇಲೆ ಯಾವಾಗಲೂ ಜಗಳ ಮಾಡ್ತೈತೆ.
ನಾನಿವತ್ತು ಕಾರ್ ತಗೊಂಡಿದ್ದೀನಿ. ಈಗ ಒಬ್ಬಳೇ ಮಗಳು, ಇವಿನ್ನು ಸಣ್ಣ ಕುನ್ನಿಗಳನ್ನ ತಗೊಂಬಂದು ಸಾಕೊಂಡಿದ್ದೀರಾ. ಕಷ್ಟ ಸುಖ ಆದರೆ ಇವ್ರೇನು ಕರ್ಕೊಂಡು ಹೋಗ್ತಾರೆ? ಹಾಂ, ಇವತ್ತು ನನ್ನಾದರೂ ಈ ಮನೆ ಕರ್ಕೊಂಬಂದು ಇಟ್ಕೊಂಡ್ರೆ ನಿನ್ನ ಅಳಿಯ ಇವತ್ತು ಏನಾದರೂ ಚೆನ್ನಾಗಿಲ್ಲ ಅಂದಾಗ, ನಿಮ್ಗೇನಾದರೂ ಹುಷಾರಿಲ್ಲ ಅಂದಾಗ ಹಾಸ್ಪಿಟ್ಲಿಗೆ ಏರ್ಕೊಂಡು ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಕಾರಲ್ಲಿ ಕರ್ಕೊಂಡು ಹೋಗಿ ಎಲ್ಲ ತೋರಿಸ್ಕೊಂಡು ಇಂಥ ಅಳಿಯ ಸಿಕ್ಕಿರ್ಬೇಕಾದ್ರೆ ಹೋಗಿ ಹೋಗಿ ಇಂಥ ಸಣ್ಣ ಕುನ್ನಿಗಳನ್ನ ತಗೊಂಬಂದು ಸಾಕೊಂಡಿದ್ದೀರ. ಇವು ನಿನ್ನ ಎಷ್ಟು ಸಾಕಿ ಸಲ್ವಿ ಇವಕ್ಕೆಲ್ಲ ಏನು ಹಣೆ ಬರ ಅಂತೀನಿ. ಅಲ್ಲ, ಕಂಡರ್ ಮಕ್ಳನ್ನ ಕರ್ಕೊಂಬಂದು ಸಾಕೋದೇನು, ಅವ್ರು ಏನು ಮಾಡೋದೇನು? ಅಯ್ಯೋ, ನನಗಂತೂ ಒಂಥರ ನೋಡ್ಬಿಟ್ರೆ ಅಯ್ಯೋ ಇದೇನಪ್ಪ ಇದು ವಿಚಿತ್ರ ಪ್ರಪಂಚ ಅನ್ನಿಸ್ತಾ ಐತೆ. ಏ ನಮ್ಮ ಇಷ್ಟ, ನಾವು ಯಾವ ಮಕ್ಕಳನ್ನ ಕರ್ಕೊಬತ್ತೀವಿ, ಯಾರನ್ನಾದ್ರೂ ಸಾಕ್ತೀವಿ. ನಿನಗೇನು ಬೇಕು, ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪನ ಬಿದ್ದಿರೋ. ನಮ್ಮ ಸುದ್ದಿಗೆ ಬಂದಿದ್ಯಾ ಅಂದ್ರೆ ನಿನಗೇನೋ ಗ್ರಾಚಾರ ನೋಡಿ ಹೇಳಿರ್ತೀನಿ. ಓ, ನಾವೇ ನಮ್ಮ ಮಕ್ಕಳನ್ನ ಕರ್ಕೊಂಬಂದು ನಾವು ಸಾಕ್ದೇನಾನ ಮಾಡ್ತೀವಿ, ಏನಾದರೂ ಮಾಡ್ತೀವಿ.
ಅಲ್ಲ, ನಾವು ಎಷ್ಟು ಸತಿ ಹೇಳಿದ್ರು ನೀನು ಯಾಕೆ ಇಲ್ಲಿ ಬಂದು ಇಲ್ಲಿ ನಮ್ಮ ಮುಂದೆ ಇಲ್ಲದ್ದೆಲ್ಲ ಮಾತಾಡ್ತೀಯಲ್ಲ? ಹಾಂ, ನಿಂದು ಎಷ್ಟೈತೆ ಅಷ್ಟು ನೋಡ್ಕೋಬೇಕು.
ಅಲ್ಲ ಕಣಪ್ಪ, ಹೇಳಿದ್ದು ಇವತ್ತು ನೋಡು, ಇಂಥ ಅಳಿಯ ಕಾರ್ ತಗೊಂಬಂದಿರೋ ಅಳಿಯ ಇರಬೇಕಾದ್ರೆ ಹೋಗಿ ಎರಡು ಸಣ್ಣಗಳು ಸಣ್ಣ ಕುನ್ನಿಗಳು ಕರ್ಕೊಂಬಂದು ಇವೇನು ಇವತ್ತು ನಿಮಗೆ ಹುಷಾರಿಲ್ಲ ಅಂತಂದ್ರೆ ಏನಾದರೂ ನೋಡ್ತಾವ? ಏನಾದರೂ ಹಾಸ್ಪಿಟ್ಲಿಗೆ ಎಲ್ಲಾದರೂ ಕರ್ಕೊಂಡು ಹೋಗ್ತಾವ? ಎಂಥದ್ದು ಇಲ್ಲ. ಹಿಂಗೆ ಕಂಡಾರ ಮಕ್ಕಳನ್ನ ಇಂಥ ಸಣ್ಣ ಕುನ್ನಿಗಳನ್ನ ಕರ್ಕೊಂಬಂದು ಸಾಕೋದಕ್ಕಿನ್ನ ಇಂಥ ಅಳಿಯ ಕಾರ್ ತಗೊಂಡಿದ್ದಾನೆ, ಹಾಂ, ಇಂಥ ಒಳ್ಳೆ ಅಳಿಯ ಇರಬೇಕಾದ್ರೆ ಇವರೆಲ್ಲ ಯಾವ ಲೆಕ್ಕ ಅಂತ ಹೇಳಿದ್ದು. ಅಷ್ಟೇನೆ. ಅಲ್ಲ, ಇವತ್ತು ನನ್ನ ಗಂಡ ಹೆಂಗೆ ನಮಗೆ ಗೊತ್ತೈತೆ, ನನ್ನ ಗಂಡ ನನಗೆ ಹೆಂಗೆ ಅಂತ. ಇವತ್ತು ಅವ್ರು ಎಷ್ಟು ಚೆನ್ನಾಗಿ ನನಗೆ ನೋಡ್ಕೊಂತಾರೆ ಗೊತ್ತೇ? ಕೇಳು ಅವ್ರು ಹೆಂಗೆ ನೋಡ್ಕೊಂತಾರೆ ಅಂತ ಹೇಳು. ನಾನೇನೇನು ಬರೋಕ್ಕೆ ಹೋಗಲ್ಲ ಇವಾಗೇನು, ನಾನೇನು ನಿನ್ನೇನು ಬಲವಂತ ಮಾಡೋಕೆ ಹೋಗಲ್ಲ ಕಣಮ್ಮ, ನನ್ನ ಕರ್ಕೊಳಮ್ಮ ಈ ಮನೆಗೆ ಬರ್ತೀನಿ ಅಂತ. ಇಂಥ ಗಂಡ ಇರಬೇಕಾದ್ರೆ ನನಗೇನು ಯಾವ ಅಪ್ಪ ಅಮ್ಮ ಯಾರೂ ಬೇಕಾಗಿಲ್ಲ ನನಗೆ. ನನ್ನ ಗಂಡ ಇವತ್ತು ಕಾರ್ ತಗೊಂಡು ಫ್ರಂಟ್ ಸೀಟಲ್ಲಿ ಕುಂಡ್ರಿಸ್ಕೊಂಡು ಇವತ್ತು ಎಲ್ಲಿ ಬೇಕಾದರೂ ಕರ್ಕೊಂಡು ಹೋಗ್ತಾರೆ. ನಾನು ಇಂಥ ಹತ್ರ ಹೋಗ್ತೀನಿ ಅಂದ್ರೆ ಸಾಕು, ಅಂತ ಹತ್ರ ನನ್ನ ಗಂಡ ಕರ್ಕೊಂಡು ಹೋಗ್ತಾರೆ. ಅದು ಅದಕ್ಕಿಂತ ಇನ್ನೇನು ಬೇಕು ನನಗೇನು ಬೇಕಿದ್ರು. ಇವತ್ತು ಕರ್ಕೊಂಡು ಹೋದ್ರಪ್ಪ ಟೌನ್ಗೆ, ಫ್ರಂಟ್ ಸೀಟಲ್ಲಿ ಕೂತ್ಕೊಂಡೇನೆ ಹೋಗಿ ಬಂದೆ. ಫ್ರಂಟ್ ಸೀಟಲ್ಲಿ ಕೂತ್ಕೊಂಡು ಅಲ್ಲೋ ಇಲ್ಲೋ ಹೋಗ್ಬಿಟ್ಟು ತರಕಾರಿ ಎಲ್ಲ ತಗೊಂಡು ಎಲ್ಲ ಬಸ್ಸಿಗೆಲ್ಲ ಹೋಗೋದು ಎಷ್ಟು ಕಷ್ಟ ಆಗೋದು. ನನ್ನ ಗಂಡ ಇವತ್ತು ಕಾರ್ ತಗೊಂಡಿದ್ದಾರೆ ಅಂತಂದರೆ ನನ್ನ ಗಂಡ ಗ್ರೇಟ್ ಅಲ್ವಾ? ನಡಿಯಪ್ಪ ನಡಿ. ಈಗ ನೀವು ಸುಮ್ಮನೆ ಹಿಂಗೆ ನಮ್ಮ ಕೂತ್ ಮಾತಾಡಕ್ಕೆ ಬಂದಿರೋದು. ನಾವು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗೋಣ? ಯಾವನ್ ಏನನ್ನ ತಮ್ಮಲ್ಲಿ ಕಾರ್ ತಗೊಂಡ್ರೆ ನಮಗೆ ಬರೋ ಭಾಗ್ಯವೇನಿಲ್ಲ. ಕಾರ್ ತಗೊಂಡ್ರೆ ನಾವೇನು ಯಾವನ್ನು ಬಿಡ್ಕೊಂಬಲ್ಲ, ಯಾರು ತಗೊಂಡ್ರೆ ನಾವೇನು ಯಾವನ್ನು ಬಿಡ್ಕೊಂಬಲ್ಲ ಇಲ್ಲಿ.
ಎಲ್ಲ ಸೈಡ್ಗೆ ಹಾಕೊಂಡು ಮನೆ ಮುಂದೆ ತಗೊಂಬಂದು ನಿಲ್ಸಿದ್ರೆ.
ಅಲ್ಲ ನೋಡ್ಲಿ, ಅಳಿಯ ಕಾರ್ ತಗೊಂಡಿದ್ದಾನೆ, ನೀವು ನೋಡ್ಲಿ ಅಂತ ಕಣಪ್ಪ. ತಗೊಂಡೋಗ್ತೀವಿ, ನಿಮ್ಮನೆ ಮುಂದೆನೇ ನಿಲ್ಸಲ್ಲ, ತಗೊಂಡೋಗ್ತೀವಿ, ನೋಡ್ಲಿ ನೋಡ್ಲಿ ಅಂತ ಕಾರ್ ಅಷ್ಟೇನೆ. ಎಲ್ಲ ನೋಡಬೇಕು ಕಾರ. ನಡಿಯಪ್ಪ ನಡಿ ಹೋಗೋಣ, ನೋಡಿ ಫ್ರಂಟ್ ಸೀಟಲ್ಲಿ ಕುತ್ಕೊಂತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಥೋ, ನನಗಂತೂ ನೋಡೋಕ್ಕಾಗ್ತಿಲ್ಲ. ಸುಮ್ಮನೆ ಹೋಗಲೇ, ಹೋಗ, ಆರನ್ನೇನು ಹೊಡಿತೀಯ, ಹೋಗಲೇ ತಗೊಂಡು ಸುಮ್ಮನೆ.
ನೋಡಿ ಎಷ್ಟಿರ್ಬೇಡ ಅವ್ರಿಗೆ. ಒಬ್ಬ ಒಬ್ಬ ನಮ್ಮ ಮುಂದೆನೇ ತಗೊಂಬಂದು ಎಷ್ಟೊಂದೆಲ್ಲ ನಮ್ಮ ಮೇಲೆ ಇದನ್ನು ಮಾಡ್ತಾರೆ.
ಏ ಬಿಡತ್ತಂತರ್ದೆಲ್ಲ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಯಾಕಮ್ಮ ಅವ ಅಕ್ಕಯ್ಯ ಹಂಗಾಡ್ತೈತೆ ಯಾವಾಗ್ಲೂ? ಯಾಕೆ ನಮ್ಮ ಮೇಲೆ ಬೈತಿರುತ್ತೆ ಯಾವಾಗ್ಲೂ ನಮಗೆ?
ಅವಳು ಹಂಗೆ ಕಣಪ್ಪ, ಅವಳು ನಮ್ಮ ಕಂಡ್ರೆ ಆಗಲ್ಲ, ಗುದ್ದಾಡಿದ್ಲು, ಗುದ್ದಾಡಿದ್ಕೆ ಹಂಗೆ ಮಾಡ್ತಾಳೆ.
ಯಾವಾಗ್ಲೂ ನಮ್ಮನ್ನ ಬೈಕಂತೈತೆ, ದೂರ ದೂರ ನೋಡ್ತಿರುತ್ತೆ, ಯಾವಾಗ್ಲೂ ಬೈತೈತೆ. ಅವತ್ತು ಹಂಗೆ ಹಂಗೆ ನಮ್ಗೆ ಬೈತು ಕಣಮ್ಮ. ಇವ ಅಕ್ಕ ಯಾಕಮ್ಮ? ಯಾರಮ್ಮ ಇವ ಅಕ್ಕ?
ಏ ಯಾರ ಕಣಮ್ಮ, ಹಿಂಗೆ ಪಕ್ಕದಾಗೆ ಗುದ್ದಾಡಿ ಗುದ್ದಾಡಿ ಗಾಗಿರೋದು ಅದೆಲ್ಲನ. ಸುಮ್ಮನೆ ನಿಮ್ಗೆ ಓಟ ಅದೆಲ್ಲ ಬೇಡ. ಸುಮ್ಮನೆ ಈಗ ನೀವು ಉಂಟ್ಕೊಂಡು ಸುಮ್ಮನೆ ಚೆನ್ನಾಗಿ ಓದ್ಕೊಂಡು ಇಬ್ಬರಳು ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗೆ ಬೈವಾಗಿರೋದು ಕಲೀರಿ ಅಷ್ಟೇನೆ. ಅಂಥವ್ರ ಬಗ್ಗೆ ಎಲ್ಲ ನೀವು ಯಾವ್ದು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ ಯಾತನು. ಅರ್ಥ ಮಂದಿರತ್ಗೆ ಮ್ಯಾಕ್ ಹೋಗ್ಬಿಟ್ಟೈತಿ. ಯಪ್ಪ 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 ಯಪ್ಪ, ಹಿಡಿಯೋಕ್ಕಾಗ್ತಾ ಇಲ್ಲ. ಏ ನನ್ನ ಸಮಕ್ಕೆ ಯಾರೂ ಇಲ್ಲ ಅಮ್ಮಂಗೆ ಆಡ್ತಾ ಇದ್ದಾಳೆ.
ಏ ಬಿಡು, ಯಾವಾಗಲೂ ಇವ್ರದ್ದು ಇದ್ದಿದ್ದೇನೆ. ಏ ನೆನ್ನೆ ಸಲ ನೋಡಿದ್ದೀವಿ.
ಅಯ್ಯೋ ರಾತ್ರಿ ನೋಡ್ಬೇಕಾಯ್ತು, ಏನು 3 ಕೆಜಿ ಕೇಕ್ ತಂದು ಕಟ್ ಮಾಡಿ ಎಲ್ಲರಿಗೂ ಜ್ಯೂಸು ಬಿರಿಯಾನಿ. ಅಯ್ಯೋ ಯಪ್ಪ, ಏನು ಆಡಂಬ್ರದ್ದು ಆಟ ಆಡ್ತವೆ. ಯಾರೇನು ಕೊಡಲ್ಲ, ಎಷ್ಟು ಖರ್ಚು ಮಾಡಿರೂ ಯಾರೇನು ಬಂದು ಕೊಡಲ್ಲ. ಸಾಲ ಮಾಡಿ ತಂದೆವಂತೆ ಅದಕ್ಕೆ ಬಿಲ್ಡಪ್ ಕೊಡ್ತಾವೆ ಸಾಲ ಮಾಡಿ ತಂದು. ಯಾರು ಕೊಟ್ಟಲ್ಲ ಕಣಮ್ಮ, ಎಲ್ಲ ಉಂಡೋಗಾರೇನೆ. ಸಾಲ ಮಾಡಿ ನಾವು ಎಷ್ಟು ಮಾಡಿದ್ರು ಅಷ್ಟೇನೆ. ಸಾಲ ಮಾಡಿ ಮಾತ್ರನ ಯಾತು ಮಾಡಕ್ಕೆ ಹೋಗ್ಬಾರ್ದು. ಎಲ್ಲಿಂದ ಏನು ನಮಗೇನು ಬರೋ ಆದಾಯ ಏನಿಲ್ಲ. ಏ ಅವಳು ಹಂಗೆ ತಗ. ಅಯ್ಯೋ ಎಲ್ಲರೂ ಹೋಗಿ ತಿಂದೋಗಾರೆ. ಇಲ್ಲ ತಮ್ಮ, ಭಾಗ್ಯಮ್ಮ ಎಲ್ಲ ಉಬ್ಬಿಸ್ತಾರೆ, ಉಬ್ತಾಳೆ. ಏ ಹಂಗೆ ಹಿಂಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಚೆನ್ನಾಗಿ ಮಾಡಿದ್ರು ನೀವು. ಅಯ್ಯಮ್ಮ ಎರಡು ಕಡೆಗೂ ಇಡ್ತಾಳೆ, ಎರಡು ಕಡೆಗೂ ಹೇಳ್ತಾಳೆ. ಏ ತಗ ಇನ್ನೇನೇನು. ಯಪ್ಪ ಯಾವಾಗ ಬುದ್ಧಿ ಬರುತ್ತೋ ಏನೋ ಇವಕ್ಕೆಲ್ಲನ.
ಅಲ್ಲ, ನಾವೇನು ಅವ್ರನ್ನ ಮಾತಾಡ್ಸಕ್ಕೆ ಹೋಗಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಮ್ಮ. ಸುಮ್ಮನೆ ಕೆರ್ಕೊಂಡು ಬಂದು ನಮಗೆ ಇಲ್ಲಿ ಇಲ್ಲದ್ದು ಮಾತಾಡೋಂಗೆ ಮಾಡ್ತವೆ. ನಾವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನಾವಾತು ನಮ್ಮ ಮಕ್ಕಳಾಯ್ತು ಸಾಕು, ನಮ್ಮ ಮಕ್ಕಳಿದ್ದಾರೆ. ಇಷ್ಟು ದಿವಸ ನೋಡಪ್ಪ ಯಾರೂ ಇಲ್ಲ ಮನೆಯಾಗೆ ಎಂಬುದೊಂದಿಟ್ಟು ಕೊರಗಿತ್ತು. ಇವಾಗ ಏನಂತ ಕೊರಗಿಲ್ಲ, ನೆಮ್ಮದಿಗೈದಿ ಸಾಕು ಅಂತ ನೆಮ್ಮದಿ ಇನ್ಯಾರಿಗೆ ಸಿಗುತ್ತೆ.
ಏ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ, ಗಂಡ ಹೆಂಡ್ತಿ ಇಬ್ಬರಳು ಸುಮ್ಮನೆ ಯಾಕೆ ಬೇಕಾದ್ ಉಂಟ್ಕೊಂಡು ಮಕ್ಳು ಹುಡುಗರ್ನ ಸಾಕ್ಕೊಂಡು ಸುಮ್ಮನೆ ಸೆನಕ್ಕಿರೋದು ನೋಡ್ರಿ. ಅವಳಿಗೂ ಈಗ ಇವಾಗ ತಾಬೇಕಾರೆ ಕಾಣಿಸಲ್ಲ, ಅದನ್ನು ಬುತ್ತಿಗಂಡು ತೀರಿಸ್ಲಿ. ಸಾಲ ತೀರಿಸ್ಬೇಕಾರೆ ಯಾವುದೇ ಆಗಲಿ ಖರ್ಚು ಮಾಡ್ಬೇಕಾದ್ರು ತಗೋಬೇಕಾದ್ರು ಕಾಮಲ್ಲ, ಅದನ್ನು ಸಾಲ ತೀರ್ಸೋದು ಐತಲ್ಲ ಆವಾಗ ಕಾಮದು. ಆಮೇಲೆ ಗೊತ್ತಾಗುತ್ತಡಿ. ಓ ಇನ್ನೊಂದು 2 ದಿನ ಬಿಡು, ಇನ್ನೊಂದು ತಿಂಗಳು ಕಾಳಿಲ್ಲಮ್ಮ, ತಿಂಗಳು ಕಂತು ಕಟ್ಲಿ ಗೊತ್ತಾಗುತ್ತೆ ಅವ್ರು. ಸಾಲ ಮಾಡಿ ಎಷ್ಟು ನಾವೇನು ಮಾಡಿದ್ರು ರಾತ್ರಿ ಎಲ್ಲ ಜೋರ ಪಾರ್ಟಿ ಅದು ಮಾಡಿದ್ಲು. ಯಾರು ಉಂಡೋದಾರೆ ಯಾರು ಕೊಡಲ್ಲ. ಎಷ್ಟೇ ನಾವು ಖರ್ಚು ಮಾಡಿ ಏನು ಮಾಡಿದ್ರು ಒಂದು ಸ್ವೀಟ್ ಕೊಟ್ಟರು ಐತೆ, ನಾವು ಹೆಂಗೆ ಮಾಡಿದ್ರು ಕುರಿ ಕೊಯ್ದು ನಾವು ಪಾರ್ಟಿ ಕೊಟ್ಟರು ಐತೆ, ಹೆಂಗೆ ಮಾಡಿದ್ರು ಐತೆ. ಆದರೆ ತಿಂದೋದಾರೆ ಯಾರೂ ಕೊಡಲ್ಲ. ನಾವು ಸಾಲ ಮಾಡಿ ಮಾಡಬಾರ್ದು. ಇದ್ದರೆ ಬಿಡು ದುಡ್ಡು ಐತೆ ಮಾಡಲಿ, ದುಡ್ಡು ಮಸ್ತಾಗೈತೆ ಬಿಡು ಅಂತ ಅನ್ನೋದಾದರೆ ಮಾಡ್ಬೋದು. ಬಿಡು ಅವ್ರಿಗೇನು ಕಡಿಮೆ ಆಗೈತೆ, ಎಲ್ಲ ಕಡೆಯಿಂದ ಆದಾಯ ಬರಂಗೈತೆ, ಚೆನ್ನಾಗಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಚೆನ್ನಾಗಿ ದುಡಿತಾರೆ ಅಂಥವ್ರು ಮಾಡಿದ್ರು ಪರವಾಗಿಲ್ಲ. ಆದರೆ ಈ ಸಾಲ ಮಾಡಿ ಈ ರೀತಿ ಎಲ್ಲನ ನಾವು ತೋರ್ಸೋಕೆ ಹೋಗ್ತೀವಲ್ಲ, ಇದು ಭಾಳ ಎಫೆಕ್ಟ್. ಅದು ಸಾಲ ತೀರಿಸ್ಬೇಕಾದ್ರೆ ಗೊತ್ತಾಗುತ್ತೆ. ಅಂಥವ್ರು ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.